ಸದ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ನೋಡೋದಕ್ಕೆ ಸಿಗ್ತಾ ಇರೋದು ಜಸ್ಟ್ ಸಭೆ ಮೇಲೆ ಸಭೆ. Surjewala ಬಂದ್ರು, ಸಭೆ ಮಾಡಿದ್ರು. ಅದಾದ ಬಳಿಕ ಸಿಎಂ Siddaramaiah ನವರು ಶಾಸಕರು ಸಚಿವರ ಜೊತೆಗೆ ನಿರಂತರವಾಗಿ ಸಭೆ ಮಾಡಿದ್ರು ಅನುದಾನ ಅಭಿವೃದ್ಧಿ ವಿಚಾರಗಳಿಗೆ ಸಂಬಂಧಪಟ್ಟಂತೆ. ಬಟ್ ನಾನೇನು ಕೂಡ ಕಡಿಮೆ ಇಲ್ಲ, ನಾನೊಂದು ಸಭೆ ಮಾಡ್ಬಿಡ್ತೀನಿ ಅಂತ ಡಿಸಿಎಂ DKShivakumar ಅವರು ನಿರ್ಧಾರ ಮಾಡಿದ್ದಾರೆ. ಅಲ್ಲಿಗೆ ರಾಜ್ಯ ಸರ್ಕಾರದಲ್ಲಿ ಸದ್ಯ ಸಭೆ ಮೇಲೆ ಸಭೆ ವಿಚಾರಗಳ ಚರ್ಚೆ. Surjewala ನಂತರ ಶಾಸಕರ ಜೊತೆಗೆ ಸರಣಿ ಸಭೆಯನ್ನ ಸಿಎಂ Siddaramaiah ಮಾಡಿದ್ದು ಗೊತ್ತೇ ಇದೆ. Surjewala ಸಿಎಂ ನಂತರ ಇದೀಗ ಮತ್ತೊಂದು ಸುತ್ತಿನ ಸಭೆ ಆಗುತ್ತೆ. ಕಾಂಗ್ರೆಸ್ ಶಾಸಕರ ಸಭೆ ಕರೆದಿದ್ದಾರೆ ಡಿಸಿಎಂ DKShivakumar. ಯಾಕೆ ಈ ಪ್ರತ್ಯೇಕ ಸಭೆ ಅನ್ನೋದು ಪ್ರಶ್ನೆ. ಸಂಜೆ ಕೆಪಿಸಿಸಿ ಕಚೇರಿಯಲ್ಲಿ ಈ ಮೀಟಿಂಗ್ ಆಗುತ್ತಂತೆ. ಪಕ್ಷ ಸಂಘಟನೆಯ ಬಗ್ಗೆ ಚರ್ಚೆ ಮಾಡ್ತಾರೆ ಡಿಸಿಎಂ DKShivakumar. ಮತಗಳ್ಳತನದ ವಿರುದ್ಧ ಹೋರಾಟದ ಬಗ್ಗೆ ಕೂಡ ಈ ಸಭೆಯಲ್ಲಿ ಚರ್ಚೆ ಆಗುತ್ತಂತೆ. ಜಸ್ಟ್ ನೆಪಗಳು ಅಂತ ಅನ್ಸುತ್ತೆ, ಮತಗಳ್ಳತನ ಮತ್ತೊಂದು ಮಗದೊಂದು ಅಂತ. ಈ ಮೂಲಕ ಶಕ್ತಿ ಪ್ರದರ್ಶನಕ್ಕೂ ಮುಂದಾದ್ರೆ ಈ ಪ್ರಶ್ನೆ ಇದೆ, ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಿದ್ದಾರೆ ಡಿಸಿಎಂ DKShivakumar ಅಂತ. Surjewala ಅವರು ಬಂದು ಹೋದ ಬಳಿಕ ಶಾಸಕರ ಅಸಮಾಧಾನ ಸರಿಯಾಗಿಲ್ಲ ಅಂತಾನೆ ಸ್ವತಃ ಕಾಂಗ್ರೆಸ್ ಹೈಕಮಾಂಡ್ ಸಿಎಂ Siddaramaiah ನವರಿಗೆ ಸೂಚನೆ ಕೊಡ್ತು. ಶಾಸಕರನ್ನ ವಿಶ್ವಾಸಕ್ಕೆ ಪಡೆದುಕೊಂಡು ಸಭೆ ಮಾಡ್ತೀರಾ ಏನ್ ಮಾಡ್ತೀರೋ ಗೊತ್ತಿಲ್ಲ, ಅವರ ಅಸಮಾಧಾನಗಳನ್ನ ಸರಿ ಮಾಡಿ ಪಕ್ಷಕ್ಕೆ ಡ್ಯಾಮೇಜ್ ಕೊಡುವಂತ ಹೇಳಿಕೆಗಳು ನಿಂತು ಹೋಗ್ಬೇಕು. ಹಾಗಾಗಿ ಆ ನಿಟ್ಟಿನಲ್ಲಿ ಸಭೆಗಳನ್ನ ಮಾಡಿ ಎಲ್ಲರನ್ನ ವಿಶ್ವಾಸಕ್ಕೆ ಪಡೆದುಕೊಳ್ಳಿ ಅಂತ ಸ್ವತಃ ಕಾಂಗ್ರೆಸ್ನ ಹೈಕಮಾಂಡೇ ಸೂಚನೆ ಕೊಟ್ಟಿತ್ತು ಅನ್ನೋ ಕಾರಣಕ್ಕೆ ಸಿಎಂ Siddaramaiah ನವರು ಎಲ್ಲಾ ವಲಯಗಳ ಶಾಸಕರನ್ನ ಕರೆದ್ರು, ಜಿಲ್ಲಾ ಉಸ್ತುವಾರಿಗಳನ್ನ ಕರೆದ್ರು, ಅವರ ಜೊತೆಗೆ ಸಭೆ ಮಾಡಿದ್ರು. ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ತಾರತಮ್ಯ, ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ತಾರತಮ್ಯ, ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬಗೆಹರಿಸುವ ಪ್ರಯತ್ನಕ್ಕೆ ಸಿಎಂ Siddaramaiah ನವರು ಮುಂದಾದ್ರು ಸಭೆಯ ಮೂಲಕ. ಬಟ್ ಇದಾದ ಬಳಿಕ ಅದೇ ಸಭೆಗೆ ಡಿಸಿಎಂ DKShivakumar ಅವರಿಗೆ ಆಹ್ವಾನ ಇರಲಿಲ್ಲ, ಅವ್ರನ್ನ ಹೊರಗಿಟ್ಟು ಸಭೆ ಮಾಡಿದ್ರು ಅನ್ನುವಂತಹ ಅಸಮಾಧಾನ ಇತ್ತು. ಆ ಕಾರಣಕ್ಕೇನಾದ್ರೂ ಪ್ರತ್ಯೇಕ ಸಭೆ ಮಾಡೋದಕ್ಕೆ ಡಿಸಿಎಂ DKShivakumar ಅವರು ಮುಂದಾಗ್ತಿದ್ದಾರಾ? ಪಕ್ಷ ಸಂಘಟನೆ ಮಾಡ್ತೀನಿ, ಈ ಪ್ರತಿಭಟನೆ ವಿಚಾರಕ್ಕೆ ಸಂಬಂಧಪಟ್ಟ ಮತಗಳ್ಳತನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ ಅಂತ ಸದ್ಯಕ್ಕೆ ಹೇಳ್ತಿದ್ದಾರೆ. ಗೊತ್ತಿಲ್ಲ ಈ ಸಭೆಯ ಉದ್ದೇಶ ಏನು, ಯಾವ ಕಾರಣಕ್ಕೆ ಈ ರೀತಿ ಪ್ರತ್ಯೇಕ ಸಭೆಯ ಮೊರೆ ಹೋಗ್ತಿದ್ದಾರೆ ಡಿಸಿಎಂ DKShivakumar ಅಂತ. ರಾಹುಲ್ ಗಾಂಧಿ ಮುಂದೆ ಶಕ್ತಿ ಪ್ರದರ್ಶನಕ್ಕೆ ಸಭೆ ಕರೆದು ಬಿಟ್ರ ಡಿಸಿಎಂ? ಪಕ್ಷ ಸಂಘಟನೆಯ ಹೆಸರಲ್ಲಿ ಶಾಸಕರ ಜೊತೆಗೆ ಸಭೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರಾ? ಇದು ಕೂಡ ಪ್ರಶ್ನೆ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ದಾನಿ ದೂರವಾಣಿ ಸಂಪರ್ಕದಲ್ಲಿ. ವೀರೇಶ್ ದಾನಿ, ಈಗ ಡಿಸಿಎಂ DKShivakumar ಅವರು ಸಭೆ ಕರೆದಿರುವ ಉದ್ದೇಶ ಏನು? ಶಕ್ತಿ ಪ್ರದರ್ಶನನ ಅಥವಾ ಸುಮ್ಮನೆ ನೆಪಗಳನ್ನ ಮಾಡ್ತಿದ್ದಾರಾ ಅಂತ?
ಶ್ರುತಿ, ಒಂದ್ ಕಡೆ ಡಿಸಿಎಂ DKShivakumar ಅವರು ಶಾಸಕರ ಸಭೆಯನ್ನ ಕರೆದಿರುವಂತದ್ದು ಒಂದ್ ಕಡೆ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇರುವಂತದ್ದು, ಇನ್ನೊಂದ್ ಕಡೆ ಪರೋಕ್ಷವಾಗಿ ಸಿಎಂ Siddaramaiah ನವರಿಗೆ ಸಂದೇಶವನ್ನ ರವಾನೆ ಮಾಡ್ತಾ ಇರುವಂತದ್ದು. ಆಗಸ್ಟ್ 8ರಂದು ರಾಹುಲ್ ಗಾಂಧಿ ಅವರು ಮತಗಳ್ಳತನದ ವಿರುದ್ಧವಾಗಿ ಬೃಹತ್ತಾದಂತಹ ಒಂದು ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಶಾಸಕರುಗಳನ್ನ ಕರೆದು ಶಾಸಕರುಗಳ ಜೊತೆಗೆ ಒಂದು ಚರ್ಚೆಯನ್ನ ಮಾಡಿ ಹೋರಾಟದ ರೂಪುರೇಷೆಗಳನ್ನ ರೂಪಿಸೋದ್ರ ಜೊತೆಗೆ ನೀವು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜನರನ್ನ ಸೇರಿಸಬೇಕು ಅನ್ನೋ ಒಂದು ಸಂದೇಶವನ್ನ ಕೆಪಿಸಿಸಿ ಅಧ್ಯಕ್ಷ DCM DKShivakumar ಅವರು ಶಾಸಕರಿಗೆ ಆ ಸಂದೇಶವನ್ನ ಕೊಡ್ಲಿಕ್ಕೆ ಮುಂದಾಗ್ತಾ ಇರುವಂತದ್ದು. ಇನ್ನೊಂದ್ ಕಡೆ ಸಿಎಂ Siddaramaiah ಇತ್ತೀಚೆಗಷ್ಟೇ ಶಾಸಕರುಗಳ ಜೊತೆಗೆ ಅನುದಾನ ಹಂಚಿಕೆ ವಿಚಾರದಲ್ಲಿ ಸಭೆಯನ್ನ ಕರೆದಿದ್ರು. ಆ ಸಂದರ್ಭದಲ್ಲಿ DCM DKShivakumar ಅವರಿಗೆ ಆಹ್ವಾನ ಇರಲಿಲ್ಲ. ಆಗ ಸಾಕಷ್ಟು ಅಸಮಾಧಾನ ಹೊಂದಿದ್ದಂತ DCM DKShivakumar ಮತ್ತು ಅವರ ಆಪ್ತ ಶಾಸಕರು ಎಲ್ಲರೂ ಸಹ ಬಹಿರಂಗವಾಗಿ ಹೇಳಿದ್ರು, ನಾವು ಸಹ ಒಂದು ಸಭೆಯನ್ನ ಕರಿತೀವಿ, ಸರ್ಕಾರವನ್ನ ನಡೆಸುವಂತ ಅಧಿಕಾರ Siddaramaiah ನವರಿಗಿದ್ರೆ ಪಕ್ಷವನ್ನ ನಡೆಸಲಿಕ್ಕೆ ಮತ್ತು ಸಂಘಟನೆಯನ್ನ ಮಾಡುವಂತ ಅಧಿಕಾರ DCM DKShivakumar ಅವರಿಗಿದೆ, ಹೀಗಾಗಿ ನಾವು ಸಹ ಒಂದು ಸಭೆಯನ್ನ ಕರಿತೀವಿ ಅಂತ ಹೇಳಿ DKShivakumar ಅವರ ಆಪ್ತರಾಗಿದ್ದಂತ ರಂಗನಾಥ್ ಅವರು ಹೇಳಿದ್ರು. ಆ ನಿಟ್ಟಿನಲ್ಲೇ ಇದೀಗ DKShivakumar ಅವರು ಇವತ್ತು ಸಂಜೆ ಶಾಸಕರುಗಳ ಸಭೆಯನ್ನ ಕರೆದು ಪಕ್ಷ ಸಂಘಟನೆ ವಿಚಾರ ಮತ್ತು ಹೋರಾಟದ ರೂಪುರೇಷೆಗಳ ಕುರಿತಾಗಿ ಚರ್ಚೆಯನ್ನ ಮಾಡ್ಲಾಕೆ ಮುಂದಾಗ್ತಾ ಇರುವಂತದ್ದು. ಇನ್ನೊಂದ್ ಕಡೆ ಮತಗಳ್ಳತನದ ವಿರುದ್ಧವಾಗಿ ನಡೀತಿರ್ತಕ್ಕಂಥ ಹೋರಾಟದ ವೇಳೆಯಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜನರನ್ನ ಸೇರಿಸಿದ್ರೆ ರಾಹುಲ್ ಗಾಂಧಿ ಅವರ ಮುಂದೆ ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಬಹುದು ಅನ್ನೋದು DKShivakumar ಅವರ ಒಂದು ಆಸೆಯಾಗಿರುವಂತದ್ದು. ಯಾಕಂತಂದ್ರೆ ಈಗ್ಲೂ ಸಹ DKShivakumar ಅವರು ಸಿಎಂ ಸ್ಥಾನದ ಕನಸಿನ ಆಸೆಯನ್ನ ಬಿಟ್ಟಿಲ್ಲ. ಹೀಗಾಗಿ ರಾಹುಲ್ ಗಾಂಧಿ ಅವರ ಮುಂದೆ ಆ ಹೋರಾಟವನ್ನ ಸಾಕಷ್ಟು ಸಕ್ಸಸ್ ಅನ್ನ ಮಾಡಿದ್ರೆ, ಶಾಸಕರನ್ನ ಅತಿ ಹೆಚ್ಚು ಸಂಖ್ಯೆ ಮತ್ತು ಜನರನ್ನ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸೇರಿಸಿದ್ರೆ DKShivakumar ಅವರು ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಬಹುದು ಅನ್ನೋದು ಈ ಸಭೆಯ ಒಂದು ಸಂದೇಶ ಆಗಿರುವಂತದ್ದು. ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.